ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಏಳು ಲಕ್ಷ ಒಂದು ರೈತರು ಪಿ ಎಂ ಕಿಸಾನ್ಗೆ ಸಂಬಂಧಪಟ್ಟಂತೆ ರಿಜೆಕ್ಟ್ ಆಗಿರ್ತಕ್ಕಂಥದ್ದು, ರಿಜೆಕ್ಟ್ ಲಿಸ್ಟ್ ನಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ಅನರ್ಹರು ಅಂತ ನಾವು ಕರಿತೀವಿ. ಇಲ್ಲಿ ನಲವತ್ತ ಏಳು ಲಕ್ಷ ಏನೋ ರೈತರಿಗೆ ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಪಿ ಎಂ ಕಿಸಾನ್ ಒಂದು ಅರ್ಹತೆ ಪಡೆದಿರ್ತಕ್ಕಂಥವ್ರು. ಸೊ ಇದರಲ್ಲಿ ಏಳು ಲಕ್ಷ ರೈತರಿಗೆ ಈ ಬಾರಿ ಒಂದು ಇಪ್ಪತ್ತನೇ ಕಂತಿನ ಅಮೌಂಟ್ ಬರೋದಿಲ್ಲ. ಯಾಕೆ ಬರೋದಿಲ್ಲ? ನಾನು ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೆ ನಿಮ್ಗೆ, ಇ ಕೆ ವೈ ಸಿನ ನೀವು ಮಾಡಿಸ್ಬೇಕಾಗುತ್ತೆ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಒಂದು ಅಮೌಂಟ್ ಬರೋದಿಲ್ಲ ಅಂತ. ಬಟ್ ಇ ಕೆ ವೈ ಸಿಗೆ ಸಂಬಂಧಪಟ್ಟಂತೆ ಅದರ ಜೊತೆಗೆ ಇನ್ನೊಂದಷ್ಟು ಒಂದು ಏನು ಮಿಸ್ಟೇಕ್ಸ್ ಇಂದ ಇವತ್ತು ಪಿ ಎಂ ಕಿಸಾನ್ ಒಂದು ಇಪ್ಪತ್ತನೇ ಕಂತಿನ ಅಮೌಂಟ್ ನಿಮ್ಗೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅನ್ನೋದನ್ನ ನಾವು ಈಗ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಹೊಸದಾಗಿ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ತರದ ಇನ್ನೊಂದಷ್ಟು ಅಪ್ಡೇಟ್ಸ್ ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಸೊ ವಾರ್ಷಿಕ ಆರ್ ಸಾವಿರ ರೂಪಾಯಿ ಬರ್ತಾ ಇರ್ತಕ್ಕಂಥದ್ದು ಮೂರು ಕಂತುಗಳಲ್ಲಿ, ಅಂದ್ರೆ ಒಂದ್ ಕಂತಿಗೆ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಈ ಒಂದು ಯೋಜನೆಯಲ್ಲಿ ಹತ್ತತ್ರ ಒಂದು ಒಂಬತ್ತು ಕೋಟಿ ಏನೋ ರೈತರಿಗೆ, ಒಟ್ಟಾರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ಇದುವರೆಗೂ ಹತ್ತೊಂಬತ್ತು ಕಂತು ಬಂದಿದೆ. ಇದೇ ತಿಂಗಳ ಒಂದು ಕೊನೆ ಈ ಒಂದು ವಾರದಲ್ಲಿ ಬರ್ತಕ್ಕಂಥದ್ದು ಇಪ್ಪತ್ತನೇ ಕಂತಿನ ಒಂದು ಅಮೌಂಟ್. ಹಾಗಾದ್ರೆ ನಮ್ಮ ರಾಜ್ಯದ ನಲವತ್ತ ಏಳು ಲಕ್ಷ ರೈತರಲ್ಲಿ ಇವತ್ತು ಏಳು ಲಕ್ಷ ರೈತರು ಅನರ್ಹರು ಅಂತ ಒಂದು ಇದಾಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ಏನೇನೆಲ್ಲ ಮಿಸ್ಟೇಕ್ಸ್ ಇಂದ ಅನರ್ಹರು ಅಂತ ಇದಾಗಿದೆ ಅಂತ ನಾವು ನೋಡ್ಕೊಂಡ್ ಬರೋಣ. ಸೊ ಸ್ನೇಹಿತರೆ, ಏಳು ಲಕ್ಷ ರೈತರಿಗೆ ಸಂಬಂಧಪಟ್ಟಂತೆ ಭೂ ಡಾಕ್ಯುಮೆಂಟ್ಸ್ ಅಂದ್ರೆ ನೀವು ಆರ್ ಟಿ ಸಿ ಪಹಣಿ ಏನಾದ್ರು ಕೊಟ್ಟಿದ್ರೆ ಅದರ ಏನಾದ್ರು ಟೆಕ್ನಿಕಲಿ ಪ್ರಾಬ್ಲಮ್ ಅಥವಾ ನಿಮ್ಮ ಒಂದು ಆರ್ ಟಿ ಸಿ ಪಹಣಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಥವಾ ಸೇಲ್ ಮಾಡಿದ್ರೆ ಆ ರೀತಿ ಸಮಸ್ಯೆಗಳಾಗಿದ್ರೆ, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ, ಮತ್ತೆ ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥವ್ರು ಅಂದ್ರೆ ಟ್ಯಾಕ್ಸ್ ಕಟ್ತಾ ಇರ್ತಕ್ಕಂಥವ್ರು, ಮತ್ತೆ ಸರ್ಕಾರಿ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು, ರಾಜಕಾರಣಿಗಳಾಗಿರ್ಬೋದು. ಸೊ ಇಂಥವ್ರೇನಾದ್ರೂ ಈ ಒಂದು ಯೋಜನೆ ಒಂದು ಫಲಾನುಭವಿಗಳಾಗಿದ್ರೆ ಅಂತವ್ರ ಒಂದು ಲಿಸ್ಟ್ ಅನ್ನ ಮಾಡಿ ತೆಗೆದಿರ್ತಕ್ಕಂಥದ್ದು. ಟೋಟಲ್ ಏಳು ಲಕ್ಷ ರೈತರು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಟ್ಟಾರೆ ಐವತ್ತ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಈ ಒಂದು ಪಿ ಎಂ ಕಿಸಾನ್ಗೆ ಸಂಬಂಧಪಟ್ಟಂತೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಇದರಲ್ಲಿ ಇತ್ತೀಚೆಗೆ ಒಂದು ಎಲ್ಲ ವೆರಿಫೈ ಮಾಡ್ಬೇಕಾದ್ರೆ ಏಳು ಲಕ್ಷ ಬರೋಬ್ಬರಿ ಏಳು ಲಕ್ಷ ರೈತರನ್ನ ಅನರ್ಹರು ಅಂತ ಗುರುತಿಸಿ ಗುರುತಿಸಿರ್ತಕ್ಕಂಥದ್ದು. ಸೊ ಅವರಿಗೆ ಪಿ ಎಂ ಕಿಸಾನ್ ನ ಇಪ್ಪತ್ತನೇ ಕಂತಿನ ಅಮೌಂಟ್ ಬರೋದಿಲ್ಲ, ಇದು ನೆನಪಿರ್ಲಿ. ಆ ಏನೇನೆಲ್ಲ ಒಂದು ಪ್ರಮುಖವಾದಂತಹ ಕಾರಣಗಳು ಏನೇನಿದಾವೆ ಈ ಒಂದು ರಿಜೆಕ್ಟ್ ಮಾಡೋದಕ್ಕೆ ಕಾರಣಗಳು ಏನು ಅಂತ ನಾವು ನೋಡೋದಾದ್ರೆ, ಭೂ ದಾಖಲೆಗಳ ಕೊರತೆ. ಕೆಲವೊಂದು ರೈತರ ಒಂದು ಭೂ ದಾಖಲೆಗಳು ಸ್ಪಷ್ಟವಾಗಿಲ್ಲ. ಸೊ ಆ ಒಂದು ಕಾರಣದಿಂದ ಅವುಗಳನ್ನ ರಿಜೆಕ್ಟ್ ಮಾಡಿರ್ತಕ್ಕಂಥದ್ದು. ಇ ಕೆ ವೈ ಸಿ ಸಮಸ್ಯೆ, ಸೊ ಡಿಜಿಟಲ್ ಗೆ ಸಂಬಂಧಪಟ್ಟಂತೆ ಇ ಕೆ ವೈ ಸಿ ಯಾರು ಮಾಡಿಸಿರೋದಿಲ್ಲ ಅಂತವ್ರದ್ದು ಸಹ ರಿಜೆಕ್ಟ್ ಆಗಿರ್ತಕ್ಕಂಥದ್ದು. ಟ್ಯಾಕ್ಸ್ ಅನ್ನ ಕಟ್ಟುವಂಥದ್ದು, ತೆರಿಗೆ ಪಾವತಿಯನ್ನ ಯಾರು ಮಾಡ್ತಾ ಇದಾರೆ ಅಂತವ್ರನ್ನ ರಿಜೆಕ್ಟ್ ಮಾಡಿರ್ತಕ್ಕಂಥದ್ದು. ಸರ್ಕಾರಿ ನೌಕರಿ ಹೊಂದಿರತಕ್ಕಂಥವ್ರು ಸಹ ಈ ಒಂದು ಯೋಜನೆಯ ಒಂದು ಫಲಾನುಭವಿಗಳಾಗಿದ್ರು, ಅದನ್ನ ತೆಗೆದಿರ್ತಕ್ಕಂಥದ್ದು. ಸಾಂವಿಧಾನಿಕ ಹುದ್ದೆಗಳು ಅಂದ್ರೆ ರಾಜಕಾರಣಿಗಳಿರ್ಬೋದು, ಸೊ ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕ ಕೆಲವರು ಅಥವಾ ರಾಜಕಾರಣಿಗಳು ಅಂತಾನೆ ಹೇಳ್ಬೋದು. ರಾಜಕಾರಣಿಗಳು ಆ ರಾಜಕೀಯ ಹುದ್ದೆಯಲ್ಲಿರ್ತಕ್ಕಂಥವ್ರು ಈ ಒಂದು ಯೋಜನೆಗೆ ಅನ್ವಯಿಸುವುದಿಲ್ಲ. ಸೊ ನಿಜವಾದ ರೈತರು ಯಾರಿದ್ದಾರೋ ಅವರಿಗೆ ಮಾತ್ರ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ಬೇಕು. ಆ ಒಂದು ಕಾರಣದಿಂದ ಈ ಒಂದು ಸ್ಕೀಮ್ ಬಂದಿರತಕ್ಕಂಥದ್ದು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಪಹಣಿ ಏನಾದ್ರೂ ನಿಮ್ಮ ಖಾತೆಗೆ ಬಂದಿದ್ರೆ ಅಥವಾ ಪಹಣಿ ಏನಾದ್ರು ಬೇರೆಯವರಿಗೆ ನಾವು ಸೇಲ್ ಮಾಡಿದ್ರೆ ಅಂತವ್ರಿಗೆ ಆಗೋದಿಲ್ಲ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಜಮೀನ್ ಖರೀದಿ ಮಾಡಿ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಪಡ್ಕೊಳ್ತೀರಾ ಅನ್ನೋದಾದ್ರೆ ಅವರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗೋದಿಲ್ಲ. ಟೆಕ್ನಿಕಲ್ ಒಂದು ಸಮಸ್ಯೆಗಳಿರ್ಬೋದು, ಕೆಲವು ಸಂದರ್ಭದಲ್ಲಿ ರೈತರ ಹೆಸರು ಒಂದು ಪಟ್ಟಿಯಿಂದ ಅವ್ರು ಬಿದ್ದಿರ್ತಕ್ಕಂಥದ್ದು ಇರ್ಬೋದು. ಒಟ್ಟಾರೆಯಾಗಿ ಇಲ್ಲಿ ನಲವತ್ತೇಳು ಲಕ್ಷ ರೈತರಿಗೆ ಸಂಬಂಧಪಟ್ಟಂತೆ ಪಿ ಎಂ ಕಿಸಾನ್ ಯೋಜನೆಯಿಂದ ಪ್ರಯೋಜನಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು. ಇನ್ನುಳಿದಂತೆ ಏಳು ಲಕ್ಷ ಒಂದು ಅನರ್ಹ ಅಂತ ಪಟ್ಟಿ ಮಾಡಿರ್ತಕ್ಕಂಥದ್ದು. ಈ ಬಾರಿ ನೋಡ್ಬೇಕು ಯಾರಿಗೆ ಬರುತ್ತೆ ಯಾರಿಗೆ ಬಂದಿಲ್ಲ ಅನ್ನೋದನ್ನ ವೇಟ್ ಮಾಡ್ಬೇಕು. ಕೆಲವೇ ದಿನಗಳಲ್ಲಿ ಇದು ಬರುತ್ತೆ. ಅಷ್ಟಕ್ಕೂ ಈ ಎಲ್ಲಾ ಡಾಕ್ಯುಮೆಂಟ್ಸ್ ನಂದು ಚೆನ್ನಾಗಿದೆ, ನಂದು ಕರೆಕ್ಟ್ ಆಗಿದೆ, ನಂದೇನು ಸಮಸ್ಯೆ ಇಲ್ಲ ಅನ್ನೋದು ಆ ಒಂದ್ ಇನ್ ಕೇಸ್ ಏನಾದ್ರು ನಿಮ್ಗೆ ಇಪ್ಪತ್ತನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂದ್ರೆ ಒಂದ್ಸಲ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ವಿಸಿಟ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡೋಗಿ ಅಥವಾ ನಿಮ್ಮ ಪಾಣಿನ ತೆಗೆದುಕೊಂಡೋಗಿ ನೀವು ಚೆಕ್ ಮಾಡಿಸ್ಬೇಕಾಗುತ್ತೆ ಏನಾಗಿದೆ ಸಮಸ್ಯೆ ಅಂತ. ಸೊ ಟೆಕ್ನಿಕಲಿ ಪ್ರಾಬ್ಲಮ್ ಇಂದನೂ ಸಹ ಆ ರೀತಿ ಆಗಿರ್ಬೋದು. ಬಟ್ ಏನಾದ್ರೂ ಪ್ರಾಬ್ಲಮ್, ನನಗೆ ಇಷ್ಟು ಹೇಳಿರ್ತಕ್ಕಂಥ ಲಿಸ್ಟ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ಅಂತವ್ರಿಗೆ ಬರೋದಿಲ್ಲ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಅಥವಾ ಅದೆಲ್ಲ ಕರೆಕ್ಟ್ ಆಗಿ ಇದ್ರೆ ಮಾತ್ರ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಾಗುತ್ತೆ. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಆದ್ರೂ ನನಗೆ ಪಿ ಎಂ ಕಿಸಾನ್ ಇಪ್ಪತ್ತನೇ ಕಂತಿನ ಅಮೌಂಟ್ ಬಂದಿಲ್ಲ ಯಾಕೆ ಅಂತ ನೀವು ಕೇಳಬೇಕಾಗುತ್ತೆ. ಯಾವಾಗ ಇಪ್ಪತ್ತನೇ ಕಂತಿನ ಅಮೌಂಟ್ ರಿಲೀಸ್ ಆದ್ಮೇಲೆ ಕೇಳಿ. ಇ ಕೆ ವೈ ಸಿಯನ್ನ ಯಾರು ಮಾಡ್ಸಿರೋದಿಲ್ಲ ಅಂತವ್ರು ಇ ಕೆ ವೈ ಸಿನ ಮಾಡಿಸಿ ಆದಷ್ಟು ಬೇಗ. ಅದಕ್ಕೆ ಸಂಬಂಧಪಟ್ಟಂತೆ ಅದಾದ ನಂತರ ಜಮೀನಿನ ಮಾಲೀಕರು ಏನಾದ್ರು ಅಂದ್ರೆ ಜಮೀನು ಓನರ್ ಯಾರಾದ್ರೂ ಡೆತ್ ಆಗಿದೆ, ಅವರ ಒಂದು ವಾರಸುದಾರರು ತಮ್ಮ ಪಾಲಿನ ಜಮೀನಿನ ದಾಖಲೆಗಳನ್ನ ಸಲ್ಲಿಸಿ ಯೋಜನೆಯ ಒಂದು ಪಡೆಯ ಯೋಜನೆಯ ಒಂದು ಪ್ರಯೋಜನ ಪಡ್ಕೊಳ್ಬಹುದು. ಬಟ್ ಇದು ಪೌತಿ ಖಾತೆ ಅಂತ ಹೇಳ್ತಾ ಇದ್ದಾರೆ. ಪೌತಿ ಖಾತೆ ವರ್ಷ ಮುಖಾಂತರ ಮಾಡಿಸ್ಕೊಳ್ಳೋದಾದ್ರೆ ನಿಮ್ಮ ಹಿರಿಯರು ಯಾರಿದ್ರೆ ಅವ್ರ ಮುಖಾಂತರ ಪೌತಿ ಖಾತೆ ಮಾಡಿಸ್ಕೊಳ್ಳೋದಾದ್ರೆ ಅಂತವ್ರಿಗೆ ಈ ಒಂದು ಯೋಜನೆ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕದು. ದೋಷ ದೋಷಗಳನ್ನ ಸರಿಪಡಿಸ್ಕೊಳ್ಳುವುದು ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇಂದ ಏನಾದ್ರೂ ಹೆಸರು ಏನಾದ್ರೂ ಹೋಗಿದೆ ಒಂದ್ಸಲ ಚೆಕ್ ಮಾಡಿಸಿ ಆಮೇಲೆ ನೀವು ಅದನ್ನ ಸಬ್ಮಿಟ್ ಮಾಡಬಹುದು. ಪಿ ಎಂ ಕಿಸಾನ್ಗೆ ಸಂಬಂಧಪಟ್ಟಂತೆ ವಾರ್ಷಿಕ ಆರ್ ಸಾವಿರ ರೂಪಾಯಿ ಒಂದು ಈ ಒಂದು ಅಮೌಂಟ್ ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು. ಒಂದು ಕಂತಿಗೆ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು. ರೈತರಿಗೆ ಏನೋ ಒಂದು ಬೆಳೆಗೆ ಅಥವಾ ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಬೀಜ ಉತ್ಪಾದನೆ ಏನೋ ಒಂದಕ್ಕೂ ಯೂಸ್ ಆಗುತ್ತೆ ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಈ ಒಂದು ಯೋಜನೆಯ ಪ್ರತಿಯೊಂದು ಅಪ್ಡೇಟ್ಸ್ ನ ನೀವು ಪಡ್ಕೊಳ್ಬೇಕಾದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾಕಂದ್ರೆ ಯಾವುದೇ ಒಂದು ಯೋಜನೆ ಅಂತ ಬಂದಾಗ ಆ ಯೋಜನೆ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಬೇಕಾಗುತ್ತೆ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಇವತ್ತು ತಲುಪಬೇಕಾದ್ರೆ ಈ ರೀತಿ ಒಂದು ಸೋಷಿಯಲ್ ಮೀಡಿಯಾಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಈ ರೀತಿ ಇನ್ಫಾರ್ಮೇಶನ್ ನ ಆದಷ್ಟು ಶೇರ್ ಮಾಡೋದನ್ನ ಪ್ರಯತ್ನ ಪಡಿ. ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದಷ್ಟು ಮಾಹಿತಿಯೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.
ನಿಮಗೆ ನಮ್ಮ ಚಾನಲಲ್ಲಿ ಬರ್ತಾ ಇರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮಗೆ ಸಿಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ.